ವಿರುದ್ಧವಾದಂಥದ್ದು ಏನಿಲ್ಲ, ಇರೋ ಸತ್ಯಾಸತ್ಯತೆಗಳನ್ನು ಜನರ ಮುಂದಿಡುವಂಥ ಕೆಲಸ ಮಾಡ್ತಾಯಿದ್ದೀವಿ. ಆ ವಿರುದ್ಧ ಅನ್ನೋದು ಯಾಕೆ ಅನ್ಸುತ್ತಂದರೆ, ಅದು ಅವನ ಪರವಾಗಿರುವಂಥ ಕೆಲ ಚೇಲಾಗಳಿಗೆ ಓ ನಮ್ಮ varthursanthosh ಅಣ್ಣನ ಬಗ್ಗೆ ಈಗ ಮಾತಾಡ್ತಾನೆ ಅನ್ನೋ ವಿಚಾರ ಅವ್ರಿಗೆ ಬೇಸರ ಆಗಿ ವಿರುದ್ಧವಾಗಿ ಮಾಡ್ತಾಯಿದ್ದಾರೆ ಅಂತ ಅಂತ ಇದ್ದಾರೆ. ಅವರ ಮನೆ ಹತ್ತಿರದಲ್ಲೇ ನಾನು ಮನೆ ಮಾಡ್ಕೊಂಡಿದ್ದಂಥವನು. ಅವನ ಚಿಕ್ಕವನಿಂದ ಅಪ್ಪಿ ಅಂತಾರೆ ಅವನ ಮನೇಲಿ, ನಾವು ಕೂಡ ಅಪ್ಪಿ ಅಂದ್ಕೊಂಡಿದ್ದಿದ್ದು. ಅವನು ಕೆ ಕೆ ಕಾನ್ವೆಂಟು ಒಂದು ಹತ್ತಿರದಲ್ಲಿ ಸ್ಕೂಲ್ ಇದೆ, ಆ ಸ್ಕೂಲ್ಗೆ ಹೋಗ್ತಾ ಇದ್ದಾಗ ಅವನಿಗೆ ಎರಡನೇ ಕ್ಲಾಸಿಂದ ನೋಡ್ಕೊಂಬಂದವನು ನಾನು.
varthursanthosh ಆಪೋಸಿಟೇ ನ್ಯೂಸ್ ಮಾಡ್ತಾ ಇದ್ದಾರಲ್ಲ, ಏನೋ ವೈಯಕ್ತಿಕ ದ್ವೇಷ ಇರ್ಬೋದು, ಅದಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಂತ ನನಗೂ ಕ್ಯೂರಿಯಸ್ ಇದ್ರೋದ್ರಿಂದ ಅವ್ರನ್ನ ಸುಮ್ಮನೆ ಒಂದು ಇಂಟರ್ವ್ಯೂ ಮಾಡೋಣ ಅಂತ ಮಾಡ್ತಾ ಇರೋದು. ಇದೇ ಫಸ್ಟ್ ಟೈಮು ನೀವೇನು ನೋಡ್ತಾ ಇದ್ದೀರಾ, varthursanthoshಗೂ ಇವ್ರಿಗೂ ಏನು ಸಮಸ್ಯೆ, ಏನಾಗಿದೆ, varthursanthosh ವಿರುದ್ಧ ಏನಕ್ಕೆ ನ್ಯೂಸ್ಗಳು ಮಾಡ್ತಾ ಇದ್ದಾರೆ ಅಂತ ನಾನು ಇದರೊಂದು ಸಣ್ಣ ಇಂಟರ್ವ್ಯೂನ ಇಲ್ಲಿ ಹಾಕ್ತಾ ಇದ್ದೀನಿ, ದಯವಿಟ್ಟು ನೋಡಿ. ಇವಾಗ varthursanthosh ವಿರುದ್ಧ ನೀವು ಸುದ್ದಿಗಳು ಮಾಡ್ತಾ ಇದ್ದೀರಲ್ಲ, ಸೊ ನಿಮ್ಗೇನಾದ್ರು ಅವ್ರ ಮೇಲೆ ವೈಯಕ್ತಿಕ ಏನಾದ್ರು ದ್ವೇಷ ಇದೆಯಾ ಅಂತ ಕೇಳ್ತಾ ಇದ್ದೀನಿ.
ಸರ್, ಆ್ಯಕ್ಚುಲಿ ಭಾಳಷ್ಟು ಜನ ನೀವು ಕೇಳಿರೋ ಪ್ರಶ್ನೆಯನ್ನು ನನಗೆ ಭಾಳಷ್ಟು ಜನ ಕೇಳಿದ್ದಾರೆ, varthursanthosh ಯಾಕೆ ನಿಮಗೆ ವಿರುದ್ಧ ಮಾಡ್ತಾ ಇದ್ದೀರಿ? ವಿರುದ್ಧ ಮಾಡ್ತಾ ಇಲ್ಲ ಅದು. ಅವನು ಸಮಾಜದಲ್ಲಿ ಗುರ್ಸ್ಕೊಂಡಿರೋದೇನು ಹೇಳಿ, ನಾನೊಬ್ಬ ರೈತ, ಅದು ಪ್ರಗತಿಪರ ರೈತ, ನಾನು ಬೇರೆ ದೇಶಗಳಿಗೆಲ್ಲ ಟೊಮೊಟೊ ಸಪ್ಲೈ ಮಾಡ್ತೀನಿ ಅಂತ ಮತ್ತೆ ತಿರ್ಗಾ ಹೇಳಿದ್ದಾನೆ. ಆ್ಯಕ್ಚುಲಿ ಆ ಕುರಿತಂತೆ ನಾವು ಅವನು ಟೊಮೊಟೊ ಬೆಳೆದೇ ಇಲ್ಲ, ಬೇರೆ ಗುತ್ತಿಗೆ ಕೊಟ್ಟು ಬೇರೆ ಕಡೆಯಿಂದ ಬೆಳೆಸಿರೋದು ಅನ್ನೋ ವಿಚಾರನ ಅವ್ರ ತಾಯಿ ಹೇಳಿರೋದನ್ನು ಕೂಡ ಆಡಿಯೋ ಸಮೇತ ವರದಿಯನ್ನು ಸಮಸ್ತ ರಾಜ್ಯ ಜನತೆ ಮುಂದೆ ತೆರೆದಿಟ್ಟಿದ್ದೀವಿ. ಮೊನ್ನೆ ಮೊನ್ನೆ ಮತ್ತೆ ಆತನು ಟೊಮೊಟೊ ನಾನು ಹೊರದೇಶಕ್ಕೆ ಕಳಿಸ್ತಾ ಇದ್ದೀನಿ, ಪ್ರಗತಿಪರ ರೈತ ಅನ್ನೋ ಹಾಗೆ ಬಿಂಬಿಸ್ಕೋತಾ ಇದ್ದಾನೆ. ಇಂಥ ವಿಚಾರಗಳನ್ನು ನಾವು ತೆರೆದಿಡ್ತಾ ಬಂದಿದ್ದೀವಿ. ಅಂದರೆ ಅದರಲ್ಲೇ ನಾವು ವಿರುದ್ಧವಾದಂಥದ್ದು ಏನಿಲ್ಲ, ಇರೋ ಸತ್ಯಾಸತ್ಯತೆಗಳನ್ನು ಜನರ ಮುಂದಿಡುವಂಥ ಕೆಲಸ ಮಾಡ್ತಾಯಿದ್ದೀವಿ. ಆ ವಿರುದ್ಧ ಅನ್ನೋದು ಯಾಕೆ ಅನ್ಸುತ್ತಂದರೆ, ಅದು ಅವನ ಪರವಾಗಿರುವಂಥ ಕೆಲ ಚೇಲಾಗಳಿಗೆ ಓ ನಮ್ಮ varthursanthosh ಅಣ್ಣನ ಬಗ್ಗೆ ಈಗ ಮಾತಾಡ್ತಾನೆ ಅನ್ನೋ ವಿಚಾರ ಅವ್ರಿಗೆ ಬೇಸರ ಆಗಿ ವಿರುದ್ಧವಾಗಿ ಮಾಡ್ತಾಯಿದ್ದಾರೆ ಅಂತ ಅಂತ ಇದ್ದಾರೆ. ಬಟ್ ವಿರುದ್ಧ ಅಲ್ಲ ಅದು, ಆ್ಯಕ್ಚುಲಿ ಇರೋ ಸತ್ಯಾಸತ್ಯತೆಗಳನ್ನ ತೆರೆದಿಡ್ತಾ ಅಂತ ಕೆಲಸ ಮಾಡ್ತಾಯಿದ್ದೀವಿ.
ಅಂದರೆ ನಿಮಗೂ varthursanthoshಗೂ ಏನಿದೆ ಸರ್ ವೈಮನಸ್ಸು ಏನಕ್ಕೆ ಸ್ಟಾರ್ಟ್ ಆಯಿತು? ನೀವು ಇವಾಗ ನಾನು ಕೇಳಿದ ಪಟ್ಟಿಗೆ ನೀವು ಒಂದು ಮಟ್ಟಿಗೆ ಒಂದು ಸುದ್ದಿನ ಅವ್ರ ಪರ ಮಾಡಿದ್ರಿ, ಸೊ ಅವ್ರ ಫೇವರಲ್ಲಿ ಒಂದು ನ್ಯೂಸ್ ಇತ್ತು ಅಂತ ನಾನು ಕೇಳಲ್ಪಟ್ಟಿದ್ದೆ. ಸೊ ಈಗ ಯಾವುದೇ ನೋಡಿದ್ರು ನೀವು varthursanthosh ಆಪೋಸಿಟೇ ನ್ಯೂಸ್ಗಳಿದೆ. ನಿಮಗೂ ಅವ್ರಿಗೂ ಪರ್ಸ್ನಲ್ ಗಲಾಟೆ ಏನಾದ್ರು ಆಗಿದೆಯಾ, ಇಲ್ಲ ಅವ್ರು ನಿಮ್ಗೆ ಏನಾದ್ರು ಹಳೆ ಸ್ನೇಹಿತರ?
ಏಯ್ ಇಲ್ಲ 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 ಇಲ್ಲ, ಹಳೆ ಸ್ನೇಹಿತ ಅಲ್ಲ. ಆ್ಯಕ್ಚುಲಿ ಬಹಳ ಜನಕ್ಕೆ ಈ ವಿಷಯ ಗೊತ್ತಿಲ್ಲ. ನಾನು ವರ್ತೂರಲ್ಲೂ ಕೂಡ ಹತ್ತಾರು ವರ್ಷಗಳ ಇದ್ದವನು, ಅಲ್ಲೇ ಮನೆ ಇತ್ತು ನಂದು, ಅಲ್ಲೇ ವಾಸವಾಗಿದ್ದವನು. ಅವರ ಮನೆ ಹತ್ತಿರದಲ್ಲೇ ನಾನು ಮನೆ ಮಾಡ್ಕೊಂಡಿದ್ದಂಥವನು. ಅವನ ಚಿಕ್ಕವನಿಂದ ಅಪ್ಪಿ ಅಂತಾರೆ ಅವನ ಮನೇಲಿ, ನಾವು ಕೂಡ ಅಪ್ಪಿ ಅಂದ್ಕೊಂಡಿದ್ದಿದ್ದು. ಅವನು ಕೆ ಕೆ ಕಾನ್ವೆಂಟು ಒಂದು ಹತ್ತಿರದಲ್ಲಿ ಸ್ಕೂಲ್ ಇದೆ, ಆ ಸ್ಕೂಲ್ಗೆ ಹೋಗ್ತಾ ಇದ್ದಾಗ ಅವನಿಗೆ ಎರಡನೇ ಕ್ಲಾಸಿಂದ ನೋಡ್ಕೊಂಬಂದವನು ನಾನು.
ಹಾಗೆ ಬಂದಾಗ ಅವನು ಒಂದು ಟೆಂತ್ ಮಟ್ಟವರೆಗೂ, ಐದನೇ ಕ್ಲಾಸಿಂದ ಟೆಂತ್ವರೆಗೂ ಪಾರಿವಾಳಗಳು, ಇವೆಲ್ಲ ಬಾ ಈ ಬಾತುಕೋಳಿಗಳು, ಈ ಮೊಲಗಳು ಸಾಕೊಂಡಿದ್ದಂಥವ್ರು, ನೋಡ್ಕೊಂಡಿದ್ದನು ಚಿಕ್ಕ ವಯಸ್ಸು. ಚಿಕ್ಕ ವಯಸ್ಸಲ್ಲೆಲ್ಲ ಮಾಮೂಲು ಮಾಡ್ತಾರೆ, ನಮ್ಮ ಮನೆ ಮಕ್ಕಳು ಕೂಡ ಮಾಡ್ತಾರೆ, ಬೇರೆಯವರು ಮಾಡ್ತಾರೆ. ಅದು ಆಸಕ್ತಿ ಇರುತ್ತೆ ಮಕ್ಕಳಲ್ಲಿ ಸಾಕು ಪ್ರಾಣಿಗಳು ಸಾಕುವಂಥದ್ದು. ಅದನ್ನು ಮಾಡ್ತಾ ಇದ್ದ. ಓಕೆ, ಸಂತೋಷ, ಒಳ್ಳೆಯದು ಮಾಡ್ತಾಯಿದ್ದ. ಹಾಗೆ ದಿನ ಬೆಳೆದಂತೆ ಅವನು ಕೆಲವು ಕಾಲೇಜ್ಗೆ ಹೋದ, ಕಾಲೇಜ್ ಅರ್ಧಕ್ಕೆ ಬಿಟ್ಟ. ಎಲ್ಲ ವಿಷಯ ಗೊತ್ತು ನನಗೆ, ಪರ್ಸ್ನಲ್ ವಿಷಯ ಅದು ಬೇಡ ನನಗೆ. ಬಟ್ ಏನು ನೀವು ಕೇಳಿರೋದು ಕೇಳ್ತಾ ಇದ್ದೀನಿ, ಅವನ ಪರವಾಗಿ ಕೆಲವು ನ್ಯೂಸ್ಗಳು ಮಾಡಿದ್ದೀವಿ. ಹೌದು, ಕೆಲವು ಬದಲಾವಣೆಗೋಸ್ಕರ ಅವನು ಹಳ್ಳಿಕಾರ ಬೆಳೆಸ್ತೀನಿ ಉಳಿಸ್ತೀನಿ ಅಂದಾಗ varthur ಭಾಗದಲ್ಲಿ, ಅದು ಬೆಂಗಳೂರು ನಗರ ಪ್ರದೇಶ ಭಾಗದಲ್ಲಿ ಎತ್ತುಗಳನ್ನ, ವಿಶೇಷವಾಗಿ ಹಳ್ಳಿಕಾರ ಎತ್ತುಗಳನ್ನ ಸಾಕುವವರು ಸಂಖ್ಯೆ ಭಾಳ ಕಡಿಮೆ ನಾನು ನೋಡಿದಾಗೆ ಇದ್ದಾರೆ. ಬೆಂಗಳೂರು ನಗರ ಭಾಗ ಬಿಟ್ಟು ಗ್ರಾಮಾಂತರ ಭಾಗದಲ್ಲಿ ಕಾಣ್ತಾರೆ, ಸಿಟಿ ಭಾಗದಲ್ಲಿ ಭಾಳ ಬೆರಳೆಣಿಕೆ ಜನ ಮಾತ್ರ ಇದ್ದಾರೆ ನನಗೆ ಗೊತ್ತಿದ್ದಂಗೆ. ಅದರಲ್ಲಿ ಇವನು ಯುವಕ ಹೀಗೆ ಮಾಡ್ತಾ ಇದ್ದಾನಂದಾಗ ನಾನು ಮತ್ತು ನನ್ನ ಬೇರೆ ಮೀಡಿಯಾ ಸ್ನೇಹಿತರು ಹೋಗಿ ಇಂಟರ್ವ್ಯೂ ಮಾಡಿದ್ವಿ. ಆ ಇಂಟರ್ವ್ಯೂ ಮಾಡೋ ಸಂದರ್ಭದಲ್ಲಿ ಒಂದು ಒಂದು ಎರಡು ಬಾರಿ ಇಂಟರ್ವ್ಯೂ ಮಾಡಿದ್ವಿ. ಮೂರನೇ ಬಾರಿ ಕೋವಿಡ್ ಟೈಮಲ್ಲಿ ಇಂಟರ್ವ್ಯೂ ಮಾಡೋಕ್ಕೆ ಹೋದಾಗನೇ ನನಗೆ ಅವನು ಯಾವ ಥರ ವ್ಯಕ್ತಿ ಅನ್ನೋದು ಗೊತ್ತಾಯಿತು. ಗೊತ್ತಾಗಿ ಕೂಡ ನಾವೇನು ಮಾಡಿದ್ವಿ, ಅವರ ಮನೆಯವ್ರ ಗಮನಕ್ಕೆ ತಂದಿದ್ದೀವಿ, ಹೀಗೀಗ ಮಾಡ್ತಾ ಇದ್ದಾನೆ ಗಮನಿಸಿ ಅಂತ. ಗಮನಿಸಿದ್ರು ಅವರು. ಅಷ್ಟು ಸ್ಟಾರ್ಟಿಂಗಲ್ಲಿ ಅವ್ರ ಮನೆಯವರ ಒಪ್ಪಲಿಲ್ಲ ಅದನ್ನು, ಏ ನಮ್ಮ ಹುಡುಗ ಹಾಗೆ ಹೀಗೆ ಅಂತೇಳಿ. ನಾನು ನೇರವಾಗಿ ಹೇಳ್ತಾ ಇದ್ದೀನಿ, ಆತನ ಫಸ್ಟು ಆ ಅವರು ಬಳಗೆ ರೋಡಲ್ಲಿ ಅವನು ಕುಡಿತಾ ಕೂತಿದ್ದನ್ನು ಕಣ್ಣಾರೆ ನೋಡಿದ್ದೀನಿ, ಅವ್ರ ಮನೆಯವ್ರಿಗೆ ತಿಳಿಸಿದ್ದೀನಿ, ನೇರವಾಗಿ ಹೇಳ್ತಾ ಇದ್ದೀನಿ ನಾನು. ಯಾಕೆ ಅವ್ರೇನು ದೂರದವರಲ್ಲ, ಪಕ್ಕ ಪಕ್ಕದಲ್ಲಿ ಇದ್ದಂಥವ್ರು. ಅವ್ರ ಮನೆಯವ್ರಿಗೆ ಹೇಳ್ತೀನಿ, ನೋಡ್ರಿ ಕುಡಿತಾ ಇದ್ದಾನಂತ. ಆಮೇಲೆ ಮನೆಯಲ್ಲಿ ವಾಂತಿ ಮಾಡ್ಕೊತಾನೆ ಅವನು ಕುಡಿದು, ಆ ವಿಚಾರ ನನಗೆ ಗೊತ್ತಾಗತ್ತೆ. ಆಟೋದು ಅವ್ರೇನು ಮಾಡಿದ್ರು, ತನ್ನ ಮಗಂದ ಮುಚ್ಚಿಟ್ಕೊಂಬಂದರು. ಹಾಗಾಗಿ ಏನಾಗುತ್ತೆ, ಕೆಲವೊಂದನ್ನು ಇರೋದನ್ನು ನೇರವಾಗಿ ತೋರಿಸಿದಾಗ ವಿರೋಧಿಗಳು ಹಾಗೆ ನೋಡ್ತಾರೆ, ಅದು ಸಹಜ. ಬಟ್ ಅದನ್ನು ನಾವು ಕೇರ್ ಮಾಡೋದಿಲ್ಲ, ಏನಿದೆಯೋ ಅದನ್ನು ತೋರಿಸ್ತಾ ಹೋಗ್ತೀವಿ.
ನೀ ನೀವು ಹೇಳ್ತಿದ್ದೀರಿ ಅವ್ನು ಸರಿ ಇಲ್ಲ ಆ ಥರ ಈ ಥರ ಅಂತ. ತುಂಬ ಯೂಟ್ಯೂಬರ್ಸು ಈಗ ಅವ್ನ ಪರ ವೀಡಿಯೋಗಳು ಮಾಡ್ತಾ ಇದ್ದಾರೆ, ಪ್ರ ಪ್ರಚಲಿತದಲ್ಲೂ ಸಹ, ಸದ್ಯಕ್ಕೂ ಸಹ ಅವ್ರ ಪರನೇ ಮಾಡ್ತಾ ಇದ್ದಾರೆ.
ಹೌದು
ಸೊ ಹಂಗಂದ್ರೆ ಅವ್ರಿಗೆ ತಿಳುವಳಿಕೆ ಇಲ್ವಾ? ಏನಕ್ಕೆ ಅವ್ನ ಪರ ವೀಡಿಯೋಗಳು ಮಾಡಬೇಕು? ಬೇರೆ ಯೂಟ್ಯೂಬರ್ಗಳು ಏನಕ್ಕೆ ಮಾಡ್ತಾ ಇದ್ದಾರೆ?
ನೋಡಿ, ಸಕ್ಕರೆ ಇದ್ದಲ್ಲಿ ಇರುವೆಗಳು ಜಾಸ್ತಿ, ಮತ್ತು ಹೇಸಿಗೆ ಇದ್ದಲ್ಲಿ ನೊಣಗಳು ಜಾಸ್ತಿ. ಹಾಗೇನೆ ಕೆಟ್ಟವ್ರ ಪರವಾಗಿ ಜನಗಳು ಜಾಸ್ತಿ ಇರ್ತಾರೆ, ಒಳ್ಳೆಯದ ಪರವಾಗಿ ಬಹಳ ಕಡಿಮೆ. ಒಳ್ಳೆಯದನ್ನು ನೋಡಲ್ಲ ರೀ, ಅಂತ ನೋಡುವಂಥ ಜನ್ರೇಷನ್ ನಮ್ಮ ಬದಲಾಗಿದೆ ಈಗ, ಒಳ್ಳೆಯದನ್ನು ನೋಡಲ್ಲ. ಹಾಗಾಗಿ ಆ ವರ್ಗದ ಯೂಟ್ಯೂಬರ್ಸ್ಗಳು, ಅದು ನಮಗೆ ತಿಳಿದು ಬಂದಂತೆ ಅವನೇ ಕ್ರಿಯೇಟ್ ಮಾಡಿರುವಂಥ ಯೂಟ್ಯೂಬರ್ಸ್ಗಳಿದ್ದಾರೆ. ಅದಕ್ಕೆ ಅವರಿಗೆ ಪ್ರಮೋಷನ್ ಮಾಡೋದಕ್ಕೂ ದುಡ್ಡು ಕೊಡ್ತಾನೆ. ಅದನ್ನು ಆ ವಿಡಿಯೋ, ಆ ಥರದ ವಿಡಿಯೋ ವಿಡಿಯೋ ಯೂಟ್ಯೂಬರ್ ಕೂಡ ನಮ್ಮ ಹತ್ರ ಹೇಳಿದ್ದಾರೆ. ಅದು ನಮ್ಮ ಗಮನಕ್ಕೆ ಬಂದಿದೆ. ಹೇಗೆಂದರೆ, ಕೆಲವು ವೀಡಿಯೋಗಳನ್ನು ನಮ್ಮ ಹತ್ರ ನಮ್ಮ ನಾವು ವೀಡಿಯೋಗಳನ್ನ ಕದ್ದು ಹಾಕೊಂಡಿದ್ದಾಗ ಇನ್ಸ್ಟಾಗ್ರಾಮ್ದೆಲ್ಲ ಅದನ್ನು ಗಮನಕ್ಕೆ ಬಂದು ನಾವೆಲ್ಲ ಕಂಪ್ಲೇಂಟ್ ಕೊಟ್ಟಾಗ ಸೈಬರ್ ಕ್ರೈಮಿಗೆ ಅವೆಲ್ಲ ಗಮನಕ್ಕೆ ಬಂದಿದ್ದಾವೆ. ಅವನ್ನೆಲ್ಲ ನಾವು ಪ್ರಚಾರ ನಾವೇ ನಾವು ಹೇಳ್ಕೊಂಡು ಹೀಗೆ ಮಾಡಿದ ಹಾಗೆ ನನಗೆ ಅಗತ್ಯ ಇಲ್ಲ. ಹಾಗಾಗಿ ಅದು ಹಾಗನ್ಸುತ್ತೆ.
ಈಗ ಇದೇನಾದ್ರು ನಿಲ್ಬೋದಾ ಇದು? ಈ ಥರ ನಿಮ್ಮ ಸರಣಿ ವೀಡಿಯೋಗಳು ನಿಲ್ಬೋದಾ?
ನೀವು ಕೇಳಿದ್ದು ಸರಣಿ ವಿಡಿಯೋಗಳನ್ನು ನಿಲ್ಲಿಸ್ತೀರಾ ಅಂತ. ನಿಲ್ಲಿಸೋದಂತಲ್ಲ, ಈಗ ಒಂದು ಹಂತದಲ್ಲಿ ನಾವು ನಿಲ್ಲಿಸಿದ್ವಿ. ಯಾಕಂದರೆ ಬೇಡ, ಯಾಕೆ ಆತನ ಬಗ್ಗೆ ಗೊತ್ತಾಗಿದೆ, ನಾವು ಕೆಲವು ವಿಷಯಗಳು ತೆರೆದಿಟ್ವಿ ಅಂತ. ನಿಲ್ಲಿಸಿದ ಮೇಲೂ ಕೂಡ ಆತನ ಹಾವಳಿ ಇದೆಯಲ್ಲ, ಮತ್ತೆ ಅದೇ ಹುಚ್ಚುಚ್ಚಂಗೆ ಮಾತಾಡುವಂಥದ್ದು, ಇದು ಮಾಡುವಂಥದ್ದು ಮಾಡ್ತಾ ಇದ್ದಾನೆ. ಅದಕ್ಕೆ ಕೆಲವೊಂದು ಅನಿವಾರ್ಯವಾಗಿ ಕೆಲವೊಂದನ್ನು ಆಗೊಂದು ಯುಗ ಮಾಡುವಂಥದ್ದಿದೆ. ಬಟ್ ನೋಡಿ, ಗಮನಿಸಿ ನೀವು, ಮೊದಲು ವೀಡಿಯೋಗಳು ಬಿಟ್ಟಾಗ ಇಮಿಡಿಯೇಟಾಗಿ ಭಾಳಷ್ಟು ಜನ ನೋಡ್ತಾಯಿದ್ರು. ದಿನಕ್ಕೆಲ್ಲ ಐದು ಸಾವಿರ ಹತ್ತು ಸಾವಿರ ವ್ಯೂಸ್ ಆಗೋದು ಈಗ ಆಗ್ತಾ ಇಲ್ಲ. ಯಾಕೆ ಹೇಳಿ? ಅವನ ಜನಪ್ರಿಯತೆ ಕಡಿಮೆ ಆಗಿದೆ, ಅವನ ಬಂಡಲ ಬಡ ಎಲ್ಲ ಗೊತ್ತಾಗ್ಬಿಟ್ಟಿದೆ. ಹಾಗಾಗಿ ಬೇಕಾದ್ರೆ ಅಬ್ಸರ್ವ್ ಮಾಡಿ, ಬೇರೆ ಯೂಟ್ಯೂಬರ್ಗಳು ಹಾಕಿದ್ದಾಗಲಿ ಮೊದಲಿನ ಥರ ವ್ಯೂಸ್ ಬರ್ತಾ ಇಲ್ಲ. ಯಾಕಂದರೆ ಅವನ ಹಣೆ ಬರ ಗೊತ್ತಾಗ್ಬಿಟ್ಟಿದೆ, ಅವನೊಬ್ಬ ಡೂಪ್ಲಿಕೇಟ್ ರೈತ ಅನ್ನೋದು. ಇದೆಲ್ಲ ನಮಗೆ ಸ್ಥಳೀಯವಾಗಿದ್ದಂಥವ್ರು ನನಗೆ ಗೊತ್ತಿದೆ, ಹತ್ತಾರು ವರ್ಷ ಅವರ ಆಸ್ಪಾಸಲ್ಲಿ ಇದ್ದಂಥವನು. ಬಟ್ ಅದು ಭಾಳಷ್ಟು ಜನಕ್ಕೆ ನೋಡೋರಿಗೆ ಗೊತ್ತಿಲ್ಲ. ಇತ್ತೀಚೆಗೆ ನಾವೆಲ್ಲ ತೆರೆದಿಟ್ಟಾಗ ಗೊತ್ತಾಗಿದೆ. ವೈಯಕ್ತಿಕವಾಗಿ ನಾನು ಇದುವರೆಗೂ ಹೋಗಿಲ್ಲ. ಹಿನ್ನೆಲೆ ಏನಾದ್ರು ನನಗೆ ಚೆನ್ನಾಗಿ ಗೊತ್ತಿದೆ. ಯಾರೇನು ಎತ್ತ, ಕಾಂಪೌಂಡ್ ಯಾರು ಹಾರ್ತಾರೆ, ಕಾಂಪೌಂಡ್ ಯಾರು ಇಳಿತಾರೆ ಎಲ್ಲ ಗೊತ್ತಿದೆ. ಬಟ್ ಅದು ಅಗತ್ಯ ಇಲ್ಲ ನನಗೆ. ಬಟ್ ಟೈಮ್ ಬಂದಾಗ, ಗುರುತರವಾದಂಥ ಏನಾದ್ರು ಆರೋಪ ಬಂದಾಗ ಖಂಡಿತ ಅದನ್ನು ತೆರೆದಿಡ್ತೀನಿ, ಬಿಡಲ್ಲ. ಎಲ್ಲದಕ್ಕೂ ಕಾದು ನೋಡಬೇಕಷ್ಟೆ.
ವರ್ತೂರ್ ಸಂತೋಷ್ನ hallikarodeya ಅನ್ನೋದು ಸರಿ ಅನ್ಸುತ್ತಾ ತಪ್ಪು ಅನ್ಸುತ್ತಾ ಸರ್ ನಿಮ್ಮ ಪ್ರಕಾರ?
ಅದು ನಮ್ಮ ಪ್ರಕಾರ ತಪ್ಪು. ನಮ್ಮ ಪ್ರಕಾರ ಅಂತಲ್ಲ, ಇಡೀ ರಾಜ್ಯದ ಜನತೆಯ ಪ್ರಕಾರ ತಪ್ಪಾಗತ್ತೆ.
ಹ್ಞೂ.
ಹಳ್ಳಿಕಾರ ಒಡೆಯ ಅನ್ನೋದು ಅವನೇ ಇಟ್ಕೊಂಡಂಥದ್ದು ಅನ್ನೋದನ್ನು ಅವನ ಆತ್ಮೀಯ ಸ್ನೇಹಿತರು ಹೇಳ್ತಾ ಇದ್ದಾರೆ. ಇತ್ತೀಚೆಗೆ ನೋಡಿ, ಅವನ ಇರೋ ಇರೋ ಬಾ ಸತ್ಯವನ್ನು ನಾವು ಆಚೆ ತೆಗೆದಾಗ ನಮ್ಮ ವಿರುದ್ಧ ಗಲಾಟೆ ಮಾಡೋಕ್ಕೆ ಬಂದಂಥ mandyaದಲ್ಲಿ ವ್ಯಕ್ತಿಗಳು, ಹೊಸಕೋಟೆ ವ್ಯಕ್ತಿಗಳು ಇವಾಗ ಅವನಿಗೆ ತಿರುಗಿ ಬಿದ್ದಿದ್ದಾರೆ. ಏಯ್ ಯಾಕೆ ಮಾಡ್ಬಿಡ್ತಾನೆ, ಈಗ ಮಾಡ್ಬಿಡ್ತೀನಿ, ಅವನು ಬಿಡಲ್ಲ, ನಾನಿರಬೇಕು, ಹೊರತು ಸಂತೋಷ ಇರಬೇಕು ಅಂತ ಕೊಚ್ಕೋತಾ ಇದ್ದಾರೆ. ಅದೇ ವ್ಯಕ್ತಿಗಳು ನಮ್ಮ ಮೇಲೆ ದಾಳಿ ಮಾಡೋಕ್ಕೆ ಬಂದಂಥವ್ರು, ಮಾತಿನ ಮೂಲಕ ಅಕ್ಕನ ಅಮ್ಮನ ಅವೆಲ್ಲ ಕೆಟ್ಟ ಕೆಟ್ಟದಾಗಿ ಮಾತಾಡೋಕ್ಕೆ ಬಂದಂಥವ್ರು. ಅದು ಅಗತ್ಯ ಇರಲಿಲ್ಲ. ಈಗ ಅವರೇ ಅವನಿಗೆ ಅವನಿರ್ಬೇಕು ನಾನಿರ್ಬೇಕು ಅಂತಾರೆ. ಹೇಗಿದೆ ನೋಡಿ ಟೈಮ್ ಈಗ. ಹೀಗಾಗಿ ಯಾವುದೂ ಶಾಶ್ವತ ಅಲ್ಲ. ಮನುಷ್ಯನ ಗುಣಗಳು ಬಹಳ ಮುಖ್ಯ ಆಗ್ತದೆ. ಅವನ ನಿಜವಾದ ಗುಣಗಳು ಜನಕ್ಕೆ ಗೊತ್ತಾಗಿದೆ. ಹಾಗಾಗಿ ಅವನ ಜೊತೆಗಾರರ ವಿರುದ್ಧ ಆಗ್ತಾರೆ, ಅದರಲ್ಲಿ ಕೆಲವು ಸ್ವಾರ್ಥಿಗಳು ಅವನ ಜೊತೆ ಬಳಸ್ಕೊಂಡಂಥವ್ರ ವಿರುದ್ಧ ಆಗೇ ಆಗ್ತಾರೆ. ಅದು ಸಹಜ ಅದು. ಬಟ್ ನಾವೇನು ಮಾಡ್ತೀವಿ, ನೈಜ ಸುದ್ದಿಯನ್ನು ನಾವು ಪ್ರಕಟ ಮಾಡೋದು ನಮ್ಮ ಕೆಲಸ ಮಾಡ್ತಾಯಿದ್ದೀವಿ. ಹಳ್ಳಿಕಾರ ಒಡೆಯ ಅನ್ನೋದು, ಹಳ್ಳಿಕಾರ ಅನ್ನೋದು ಒಂದು ಜನಾಂಗ ಇದೆ ಅನ್ನೋದು ಪರಿಜ್ಞಾನ ಅವನಿಗಿಲ್ಲ. ಆ ವಿಚಾರವಾಗಿ ಹಳ್ಳಿಕಾರ ಜನಾಂಗದ ಯುವ ಮುಖಂಡರು ಆತನಿಗೆ ಕಳೆದ ನಾಲ್ಕೈದು ವರ್ಷದಿಂದ ಈಗ ಗಮನಕ್ಕೆ ತಂದಿದ್ದಾರೆ. ಇದೆಲ್ಲ ತಪ್ಪಿದು, ಇದು ಮಾಡಬಾರ್ದು, ತೆಗೆದಾಕಪ್ಪ ಅಂತ ಹೇಳಿದ್ದಾರೆ. ಆದರೆ ಅವನು ಉದ್ದಟತನ ಅದನ್ನಿಟ್ಕೊಂಡು ಅವನಿಗೆ ಸ್ವಲ್ಪ ಬೂಸ್ಟ್ ಆಯಿತು ಅವನಿಗೆ, ಅವನ ಹೆಸರು ಆವಾಗ. ಯಾಕಂದರೆ ಹಳ್ಳಿಕಾರ ಹೆಸರು ಅನ್ನೋದು ಭಾಳ ಸ್ವಲ್ಪ ಸಿಟಿ ಮಟ್ಟದಲ್ಲಿ, ಯೂಟ್ಯೂಬರ್ಗಳ ಮಟ್ಟದಲ್ಲಿ ಯಾರಿಗೂ ಗೊತ್ತಿರಲಿಲ್ಲ. ಏನಾಗತ್ತಂದರೆ ಹಳ್ಳಿ ಕಡೆ ಭಾಳಷ್ಟು ಜನ ಕರ್ನಾಟಕದ ಮೂಲ ಮೂಲೆ, ಅದು ಮೈಸೂರು ಪ್ರಾಂತ್ಯದ ಭಾಗದಲ್ಲಿ ಹಳ್ಳಿಕಾರ ಹಸುಗಳನ್ನ ಪ್ರತಿ ಮನೆ ಮನೆಯಲ್ಲಿದ್ದಾವೆ ಹಳ್ಳಿಗಳಲ್ಲಿ.
ಬೆಂಗಳೂರು ಸುತ್ತಮುತ್ತಲು ಗ್ರಾಮಾಂತರದಲ್ಲಿದ್ದಾವೆ. ಬಟ್ ಅವರೆಲ್ಲ ಪ್ರಚಾರ ತಗೊಳಕ್ಕೆ ಹೋಗಿಲ್ಲ. ಇವನಿಗೇನಾಯಿತು, ಅವನೇ ಕ್ರಿಯೇಟ್ ಮಾಡಿರೋಂಥ ಕೆಲವು ಯೂಟ್ಯೂಬರ್ಗಳ ಮೂಲಕ ಪೋಸ್ಟ್ ಕಟ್ಕೊಂಡು ಹೋದ. ಯೂಟ್ಯೂಬರ್ಗಳಿಗೆ ಈ ಕ್ಷಣಕ್ಕೆ ಏನೋ ಒಂದು ಸುದ್ದಿ ಆಗ್ಬೋದು, ಅವನ ಕಡೆ ಒಂದಿಷ್ಟು ದುಡ್ಡು ಬರ್ಬೋದು, ಇವ್ರ ಕಡೆ ದುಡ್ಡು ಬರ್ಬೋದು, ಅಗತ್ಯ ಇಲ್ಲ ಇವೆಲ್ಲ. ಇವು ಸರ್ವಕಾಲಿಕ ಸುದ್ದಿಗಳಂತೂ ಸಾಧ್ಯ ಇಲ್ಲ. ಈಗ ನಾವು ಅನಿವಾರ್ಯವಂತಾಗಿ ಮುಂದುವರೆದಿದ್ದೀವಿ. ಆತ ನಿಜವಾದ ಬಣ್ಣನ, ಅವ್ನು ಮದುವೆ ಆಗಿಲ್ಲ ಅನ್ನೋ ವಿಚಾರದಿಂದ ಹಿಡಿದು ಅವನು ಏನೇನು ಅನಾಚಾರ ಮಾಡ್ಕೊಂಡು ಅವ್ನು ತೆರೆದಿಟ್ಟಿದ್ದು ನಾವೇನೆ. ಆ ವಿಚಾರವಾಗಿ ಒಂದಿಷ್ಟು ವರದಿಗಳನ್ನು ಮಾಡಬೇಕಾದ ಅನಿವಾರ್ಯತೆ ಇದೆ. ಅವಾಗೊಂದು ಇವಾಗೊಂದು ಸ್ಪಷ್ಟೀಕರಣಕ್ಕೆ ರೀತಿಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಅದು ಮಾಡಲೇಬೇಕು. ಮಾಡಿಲ್ಲ ಅಂದರೆ ಏನಾಗುತ್ತೆ, ನಮ್ಮ ಮೇಲೆ ಬೇರೆ ರೀತಿ ತಿಳ್ಕೊಳ್ಳೋಂಥ ಸಂದೇಹ ಇರೋದ್ರಿಂದ ಜನತೆಗೋಸ್ಕರ ಅನಿವಾರ್ಯವಾಗಿ ಆ ಸುದ್ದಿಗಳು ಮಾಡ್ತಾ ಇದ್ದೀವಿ.